ಶುಭವಾಗತೈತೆ ತಾಯೇ, ಶುಭವಾಗತೈತೆ. ಕತ್ತೆಗೆ ಕೋಡಿಲ್ಲ, ಕಪ್ಪೆಗೆ ಬಲವಿಲ್ಲ, ಸುಶೀಲಕ ಬಾಪುಗೆ ಕೇರಳ ರಾಜ್ಯ ಲಾಟರಿ ತಾಗಲೇ ಇಲ್ಲ. ಜೈ ಅಗ್ನಿಶಾಮಕ ಅರ್ಜಭೈರವ, ನನಂತಿ ಸುಪ್ಪಿ ಕಾಲಭೈರವ. ಜೈ ಮೆಣಕ ಮಂಜ, ಜೈ ಮೆಣಕ ಮಂಜ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತೈತೆ ತಾಯಿ, ತುಂಬಾ ಖುಷಿ ಆಗ್ತೈತೆ. ನಿಮ್ಮ ಊರಿನ ಒಂದು ಭವಿಷ್ಯವನ್ನ ಹೇಳ್ತೇನೆ ಕೇಳಿ. ಊರಿನಲ್ಲಿ 40 ಮೀಟರ್ ರಾಜ್ಯ ಹೆದ್ದಾರಿ ಆಗತೈತೆ, ಹೊಳೆಬದಿಯಲ್ಲಿ ರೈಲು ಮಾರ್ಗವಾಗತೈತೆ, ಎದೆಬೋಳಿಯಲ್ಲಿ ವಿಮಾನ ನಿಲ್ದಾಣವಾಗತೈತೆ, ಕೇಣಿಯಲ್ಲೊಂದು ಬಂದರಾಗತೈತೆ, ಮುಂದೊಂದು ದಿನ ಜಿಲ್ಲೆಯಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಆಗತೈತೆ ತಾಯಿ, ಆಸ್ಪತ್ರೆ ಆಗತೈತೆ. ಆದರೆ ಧೂಳಿಗೆ ನೀವೆಲ್ಲ ಊರು ಬಿಡುವ ಪರಿಸ್ಥಿತಿ ಬಂದೇ ಬರ್ತೈತೆ ತಾಯಿ, ಬಂದೇ. ನೀವೆಲ್ಲ ಡೈಲಿ ಟಿವಿ ನೋಡ್ತಾ ಇರ್ತೀರಿ, ಬರೀ ಸ್ವಾಮಿಗಳದ್ದೇ ಸುದ್ದಿ. ಆಂಟಿ ಜೊತೆ ಬಾರಾ ತೇರಾ ಬಾನ್ಗಡಿ, ಹಗಲಿಗೆ ಎಣ್ಣೆ ಚಟ, ರಾತ್ರಿಗೆ ಹೆಣ್ಣಿನ ಚಟ. ಆನಂದರಾವ್ ಗುರೂಜಿ ಸುದ್ದಿ, ಪ್ರಜ್ವಲ್ ರೇವಣ್ಣನ ಸುದ್ದಿ, ದರ್ಶನ ಸುದ್ದಿ. ಇತ್ತೀಚೆಗೆ ಬರೀ ಕನ್ನಡ ಶಾಲೆ ಬಾಯಲ್ಲಿ ಜನಗಣತಿದೇ ಸುದ್ದಿ. ಬೆಕ್ಕೆಷ್ಟ, ಕುನ್ನೆಷ್ಟ, ಕೋಳೆಷ್ಟ, ಮಕ್ಕಳೆಷ್ಟ, ನಾರ್ಮಲ್ ಡೆಲಿವರಿಯ ಸಿಜಿರಿಯನ್ನ, ಜಾಗ ಎಷ್ಟ, ವಿಸ್ತೀರ್ಣ ಎಷ್ಟ, ಕ್ಷೇತ್ರಫಲ ಎಷ್ಟ, ಬೇರೆಯವ್ರ ಮುಂಡಾಯಸ ನುಂಗು ನೀರು ಕೊಡೋದು ಎಷ್ಟ. ಊರಲ್ಲೆಲ್ರು ಬೇರೆ ಬೇರೆ ದಂಧೆ ಮಾಡ್ತಾ ಇದ್ರೆ ಕೋಲ್ ಹಿಡ್ಕೊಂಡು ಗೇಟಿ ತಕ ಬೀಡೋ ಪರಿಸ್ಥಿತಿ ನಂದಾಗೈತೆ. ಊರಲ್ಲೆಲ್ರು ನನ್ನ ಅಡ್ಡಾಡಿ ಸ್ವಾಮಿ, ಅಡ್ಡಾಡಿ ಸ್ವಾಮಿ ಅಂತಾರೆ. ಯಾಕೆ? ನಾನ್ ಮಾಡೋದು ಪೂರ ಅಡ್ಡಾಡಿ ಕೆಲಸನೇ. ಅದ್ರಲ್ಲೂ ನನ್ನ ರಾಸಲೀಲೆ ಏನಾದ್ರೂ ನಮ್ಮ ಊರಿನ ಜನಕ್ಕೆ ಗೊತ್ತಾದ್ರೆ ಮೆಟ್ ಮೆಟ್ ತಗೊಂಡು ಹೊಡಿತಾರೆ. ನಾ ಮಾಡುದು ಒಂದೆರಡೇ ದಂಧೆ ಅಲ್ಲ, ಯಾವ ದಂಧೆನೂ ಕೈಗತ್ತಲಿಲ್ಲ. ಉದ್ರಿ ಇದ್ದಲ್ಲಿ ಉದ್ಧಾರ ಆಗೋದು ಇಲ್ಲ. ಅದರಲ್ಲೂ ಈ ಹೊಟ್ಟೆ ಕಿಚ್ಚಿನ ಜನ ಇರ್ಬೇಕಾದ್ರೆ ಯಾವ ದಂಧೆನೂ ಕೈಗೊತ್ತೋದಿಲ್ಲ. ನಿಮಗ್ ಸ್ವಲ್ಪ ಜನ ಗೊತ್ತಿದೆ, ನಾ ಕಲ್ತದ್ದು ಎರಡನೇ ಕ್ಲಾಸ್ ಆದ್ರೂ ಹಿಂದಿ, ಕನ್ನಡ, ಇಂಗ್ಲಿಷ್, ತೆಲುಗು ಯಾವ ಭಾಷೆಗೂ ಕೊರತೆ ಇಲ್ಲ. ಜನರಿಗೆ ಅರ್ಥ ಆಗ್ತದೆಯೋ ಇಲ್ವೋ, ಆದ್ರೆ ನನ್ನ ಹತ್ರ ಮಾತಿನ ಬಂಡವಾಳ ಐತಿ, ಅಷ್ಟು ಸಾಕು. ಹೊಂಡ ತೆಗಿಯೋ ಅಂದ್ರೆ ಬಾವಿ ಕೊಡುವ ಮಗ ನಾನು. ನೋಡುವ ಯಾರಾದರೂ ಭವಿಷ್ಯ ಕೇಳಲಿಕ್ಕೆ ಬರ್ತಾರಾ ಅಂತ. ಓಹೋ ಅಖಿಲೇಶ, ಮಂಗಳೂರಿನಿಂದ ಬಾವಿಕೆರೆಯ ಕಡೆಗೆ ಪಂಚಾಂಗದ ಪ್ರಕಾರ ಸರ್ವೆ ನಂಬರ್ 420ರ ಪ್ರಕಾರ ನಜರಲ್ಲಿ ದರ್ಶಕ ಬಿಡುವೆ. ಹಗೂರ್ ಬಾ.
ಸ್ವಾಮಿ ನಮಸ್ಕಾರ.
ಓಯ್. ಹಾ,
ನಾನು ಹೇಳ್ತೆ ಜಾತಕ ಕಳ್ಸಿದ್ರು ಮಾತ್ರ ನೋಡಿ ಹೇಳಿ ಸ್ವಾಮಿ.
ಓಹೋ ಹೋ ಹೋ. ಮನೆಯಲ್ಲಿ ತಂದೆ ವೆಂಕಟರಮಣ, ತಾಯಿ ನಾಗವೇಣಿ, ಹೆಂಡತಿ ದೀಪ್ತಿ, ಮಗ ಋಷಿ ಇದ್ದಾರಲ್ಲವೋ?
ಸ್ವಾಮಿ ಇವೆಲ್ಲ ನಿಮ್ಗೆ ಗೊತ್ತಾಯ್ತಾ?
ಹಾ,
ನೀವು ಬಹಳ ಅದಿರಿ ಬಿಡಿ ಸ್ವಾಮಿ.
ಲೇ ಮೂಡ, ನೀನು ಕೊಟ್ಟದ್ದು ಒಂದು ಪಂಚಾಂಗವಲ್ಲ, ನಿಮ್ಮ ಮನೆಯ ರೇಷನ್ ಕಾರ್ಡ್. ಅಂದ ಹಾಗೆ ನಿನ್ನ ಸಮಸ್ಯೆ.
ಜಾತಕ ಜಾತಕ ಕೊಡು ಅಂದ್ರೆ ರೇಷನ್ ಕೊಟ್ಟೋಗಿದೆ. ಭಾಳ ಬೀಳುತ್ತೆ ಸ್ವಾಮಿ.
ಹಾ
ನಂದೊಂದು ಭಾಳ ಸಮಸ್ಯೆ ಆಗ್ಬಿಟ್ಟಿದೆ
ನೋಡು, ಸಮಸ್ಯೆ ಬರಬೇಕಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿಕೊಡಬೇಕು. ದಾರಿ ಅಂತಾರೆ ಅದಲ್ಲ, ಅಂತರಂಗದಿಂದ ಬಹಿರಂಗ. ಅಂದ ಹಾಗೆ ನಿನ್ನ ಸಮಸ್ಯೆ ಏನಂತ ಹೇಳು.
ಸ್ವಾಮಿ.
ಹಾ ಹ್ಮ್
ನಾನು ಹೇಳ್ತೆ ಮುದಿಯಾದ ವಸ್ತ್ರಲ್ಲೇ ಬಹಳ ಕಕೃತಿ ಮಾಡ್ತತ್ತ.
ಹಾ ಹಾ
ಆದ್ರೆ ಈಗೀಗೆ ಯಾವಾಗ ನೋಡ್ರು ಮುಖ ಕತ್ತೆ ಬೀಳ್ತಿದ್ದ.
ಹಾ
ಸಂಜೆ ಆಗೋಕಿಲ್ಲ ನೈಟಿ ಮೇಲೆ ನೀರ್ ಚೆಲ್ಕೊಂಬುದು, ತಪ್ಪಲಿ ತುಳುದು ನೈಟಿ ಗುರ್ಸ್ಕೊಂಬುದು, ಮೀನ್ ಮಾಡೋದು ನೈಟಿ ಗುರ್ಸ್ಕೊಂಬುದು, ಮತ್ತೆ ಮನೇಲಿ 50 ನಮನಿ ಬಟ್ಟೆ ಇದ್ರು ಕೊತ್ತಲ್ ಪಾಟಿ ಅಂತ ಡ್ರೆಸ್ ಹಾಕೊಂಬುದು. ಯಾಕೆ ಹೇಳಿ?
ಯಾಕೆ?
ನಾ ಹಂಚ್ ಬರೋಕಿಲ್ಲ ಅನ್ಕಂಡು. ಇದಕ್ಕೇನಾದ್ರು ಸಮಸ್ಯೆ ಇದೆ? ಇದು ಪರಿಹಾರ ಏನಾದ್ರು ಇದೆ?
ಎಲ್ಲದಕ್ಕೂ ಪರಿಹಾರವಿದೆ. ಮೊದಲು ನೀನು ಅವಳನ್ನು ಮದುವೆ ಆದದ್ದು ಕಂಕಳಲ್ಲಿ ಕುರು ಇಟ್ಟುಕೊಂಡಂತಾಗಿದೆ. ಒಂದು ಕೆಲಸ ಮಾಡು ಭಕ್ತ, ಒಂದು ಕೆಲಸ ಮಾಡು.
ಹೇಳಿ ಸ್ವಾಮಿ.
ಪ್ರತಿದಿನ 2 ಕೆಜಿ ಉಳ್ಳಾಗಡ್ಡೆಯನ್ನು ತೆಗೆದುಕೊಂಡು ಹೋಗಿ ಸಣ್ಣಾಗಿ ಕೊಚ್ಚಿ ತಿನ್ನಿಸಬೇಕು. ಆಮೇಲೆ ನೋಡು, ಕಿಂಚ ಕಿಲಾಟ.
ಇಟ್ಟು ಮಾಡಿದ್ರೆ ಸಾಕೆ?
ನೋಡು, ಇಷ್ಟು ಮಾಡಿದ್ರೆ ಆಗುವುದಿಲ್ಲ, ಅದಕ್ಕೆ ಬೇರೆ ಪರಿಹಾರವೂ ಉಂಟು. ಅಖಿಲ ಕಲ್ಯಾಣ ರಂಗ ವರ್ಣ ಟೈಮಲ್ಲಿ ಪೊನ್ನಾಟ ಕಡೆ ಚಾಚಿ ಪೆರಿಯಾರ್ ಪಂಜಾಮ ಆದಿತ್ಯ ರಕ್ತ ಕುಡಿಯಣ್ಣ. ನೀನು ಕುಂಟಕಣಿಯಲ್ಲಿ ಕುಡಿ ಕುಡಿಯಾಡಿ ಬಂದವಂ, ನೀನೊಬ್ಬ ಗೊಬ್ಬರ ಹುಳಂ.
ಒನ್ಸ್ ಅಪಾನ್ ಟೈಮ್ ಸ್ವಾತಿ ಎಂಬ ಪೆಣ್ಣಿಗೆ ಕಿಸ್ಸು ಬಾಣ್ ಕಿಸ್ಸು ಬ್ರೆಡ್ ಕಿಸ್ಸು ಎಲ್ಲ ಹೊಡ್ಕೊಂಡು ಬಾದ್ಮೆ ಕಾಲ್ಬಿಟ್ಟು ತಿಂದು ಗೋಕರ್ಣ ಪೋಯಾಮಿ.
ಗೋಕರ್ಣ ಕಾಲ್ ಮಿಟ್ಟು ಎಲ್ಲ ಎಲ್ಲಿ ಬಂತಿಲ್ಲ? ಅಲ್ಲ, ನಿಮ್ ಬಾಯಿಗೆ ಏನಾರು ಕಾಲ್ ಮುಚ್ಚಿಡ್ತಿದ್ದೆ ಹೆಂಗೆ? ಸರಿಯಾಗಿ ಕನ್ನಡದಲ್ಲರು ಹೇಳಿ.
ಹೇಳುತ್ತೇನೆ. ಇವಾಗ ಹೇಳಿದ್ದು ಬಂಗಾಲಿ ಭಾಷೆಯಲ್ಲಿ, ಕನ್ನಡದಲ್ಲಿ ಸವಿಸ್ತಾರವಾಗಿ ಹೇಳುತ್ತೇನೆ, ಸರಿಯಾಗಿ ಆಲಿಸಿಕೋ. ಮೊದಲನೆಯದಾಗಿ ನಮ್ಮ ಯಜಮಾನ ಹಾಗೆ ಪ್ರತಿದಿನ ಸಂಜೆ ಹೆಂಡತಿಯನ್ನ ಗದ್ದೆ ಬಯಲಿಗೆ ವಾಕಿಂಗ್ ಕರ್ಕೊಂಡು ಹೋಗಬೇಕು. ಅದೇ ರೀತಿ 6:30ಕ್ಕೆ ಸರಿಯಾಗಿ ಅಂಕೋಲಕ್ಕೆ ಕರೆದುಕೊಂಡು ಹೋಗಿ ಗೋಬಿ ಮಂಚೂರಿ ತಿನ್ನಿಸಬೇಕು. ಬರುವಾಗ ಸತೀಶ್ ಅಂಗಡಿ ಸೈಡಿಗೆ ಹೋಗಿ ಸೋಡಾ ಶರ್ಬತ್ ಕುಡಿಸಿ ಬರಬೇಕು. ಅದೇ ರೀತಿ ನಮ್ಮ ಐಕುಸಣ ತಮ್ಮನ ಹಾಗೆ ವರ್ಷಕ್ಕೆ 2 ಬಾರಿ ವಂಡರ್ಲಾಗೆ ಕರೆದುಕೊಂಡು ಹೋಗಿ ಜಲ ಕ್ರೀಡೆ ಆಡಿ ಬರಬೇಕು. ಅದೇ ರೀತಿ ನಮ್ಮ ಶಶಾಂಕನ ಹಾಗೆ ಹೆಂಡತಿ ಜೊತೆ ಸೆಲ್ಫಿ ತೆಗೆದು ಚಿನ್ನ ಮುದ್ದು ಎಂದು ಬರೆದು ಒಂದೇ ಬಣ್ಣದ ಬಟ್ಟೆಯನ್ನು ತೊಟ್ಟು ವಾಟ್ಸಪ್ ಸ್ಟೇಟಸ್ಗೆ ಡೈಲಿ ಹಾಕಬೇಕು. ಅದೇ ರೀತಿ ನಮ್ಮ ಕತ್ತಿ ಬಾಬು ಹಾಗೆ ಹೆಂಡತಿಯನ್ನ ಬೈಕ್ ಮೇಲೆ ಕುಳಿಸಿಕೊಂಡು ಡೈಲಿ ಕೆಲಸಕ್ಕೆ ಕರ್ಕೊಂಡು ಹೋಗಬೇಕು, ಬರಬೇಕು. ನಡು ಮಧ್ಯದಲ್ಲಿ ಪಾಪುವನ್ನೇ ತಗೊಂಡು ಊರು ತುಂಬಾ ಆಡಿಸಬೇಕು. ಅಷ್ಟೇ ಅಲ್ಲದೆ ನಮ್ಮ ದಾಡಿ ನಾಗರಾಜನ ಹಾಗೆ ಮೋಡ ಆದ್ರೂ ಸಹ ಪಟಕ್ಕನೆ ಮನೆ ಹೋಗಿ ಒಣ ಹಾಕಿರೋ ಬಟ್ಟೆಯನ್ನು ತೆಗೆದು ಮಡಿಚಿಟ್ಟು ಬರಬೇಕು. ಇಷ್ಟು ಮಾಡು, ಎಲ್ಲ ಒಳ್ಳೇದಾಗ್ತದೆ.
ಮತ್ತೊಂದು ಸ್ವಾಮಿ,
ಒಂದು ನಿಮಿಷ, ಆದ್ರೆ ಅಲ್ಲಿ ಒಂದು ಸಮಸ್ಯೆ ಉಂಟು. ನಮ್ಮ ರವಿ ಅಣ್ಣನ ಹಾಗೆ ಶಲೋ ಸೂರ್ಯ ಗೋಕೊಂಡು ಹೋಗ್ತಿ ಅಂತ ಸುಳ್ಳು ಹೇಳಿ ಕೇಳಿ ಬದಿ ಹೋಗಿರಬಾರ್ದು. ಆಮೇಲೆ ಶಾಲು ಏನವ್ರ ಸುರಜ ಗೆಳೆಯ ಮನೆಗಟ್ಟೆ ಅದು ಬಿಡುತ್ತಾಳೆ. ಅದಕ್ಕೆ ತಪ್ಪು ಮಾಡಿದರೂ ಸಿಕ್ಕಿ ಹಾಕಿಕೊಳ್ಳಬಾರದು. ಹೆಂಡತಿಯನ್ನು ತುಂಬಾ ಪ್ರೀತಿ ಮಾಡಬೇಕು.
ಮತ್ತೊಂದು ಸ್ವಾಮಿ, ನನ್ನ ದೋಸ್ತದೊಂದು ಸಮಸ್ಯೆ ಆಗ್ಬಿಟ್ಟಿದ್ದು.
ಹಾ, ಇಲ್ಲಿ ಬಂದಿದ್ದಾನ ಹೇಗೆ?
ಇಲ್ಲಿ ಬರ್ಲ, ಅದ್ರ ಒಂದು ಫೋಟೋ ಇದ್ ನೋಡಿ.
ಅಯ್ಯೋ ಮಯೂರ, ಮುಖದಲ್ಲಿ ಹುಲಿಯ ಕಳೆ ಎದ್ದೆದ್ದು ಕಾಣ್ತಾ ಇದೆ. ಮುಂಬರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಅಲ್ಲಿ ಅತಿ ಬಹುಮತದಿಂದ ಆರಿಸಿ ಬರುವ ಎಲ್ಲಾ ಲಕ್ಷಣಗಳು ಉಂಟು. ಅದೇ ರೀತಿ ಅವನಿಗೆ ಅಣ್ಣ ಇದ್ದಾನಲ್ವೋ?
ಹಾ, ಮಹೇಶ್ ಅಂತ ಇವ.
ಮಹೇಶ. ಕಳೆದ ಕ್ರಿಸ್ಮಸ್ ನಲ್ಲಿ ಮಯೂರನ ಮದುವೆಯಾಗಿದೆ, ಬಕ್ರೀದ್ನಲ್ಲಿ ಮಹೇಶನ ಮದುವೆಯಾಗಿದೆ. ಅದೇ ರೀತಿ ಮುಂಬರುವ ಸಂಕ್ರಾಂತಿ ಎಂದು ಅವಳಿ ಜವಳಿ ಮಕ್ಕಳು ಅವನ ಮನೆ ತುಂಬಾ ಓಡಾಡುವರು. ಶತಕ ಶತಕ, ಯಾವುದೇ ಕಾರಣಕ್ಕೂ ಮಠದ ಮನೆಗೆ ಹೋಗಿ ಒಂದು ಕಾಯಿ ಇಡೋದನ್ನು ಮಾತ್ರ ಮರೆಯಬೇಡ. ಇಷ್ಟು ಮಾಡು, ಎಲ್ಲ ಒಳ್ಳೆಯದಾಗ್ತದೆ.
ಆಯ್ತು ಸ್ವಾಮಿ, ನಾ ಬರ್ತೀನಿ ಹಂಗಾರೆ.
ಹುಯ್. ದಕ್ಷಿಣೆ
ಓಕೆ, ತರಲ್ಲ ಸ್ವಾಮಿ.
ಬಿಕ್ಕಿ ಬೇಡವನ ಹತ್ರ ಬೇಡಿದರೆ ಏನು ಫಲ? ಭಕ್ತ, ಹಾಲಪ್ಪನಂಗೆ ಹೋಗೊಂದು ಕವಳನಾದ್ರೂ ಹೇಳಿಟ್ಟು ಹೋಗು.
ಆಯ್ತು ಸ್ವಾಮಿ, ತುಂಬಾ thanks.
ಬರೀ ಇಂಥದೇ ಗಿರಾಕಿ ಆಯ್ತು. ಇನ್ನು ನೋಡುವ ಯಾವ್ದಾದ್ರು ಗಿರಾಕಿ ಬರ್ತದ ಅಂತ ಹೇಳಿ. ಅಲ್ಲಿ ಯಾರೋ ಒಬ್ಬ ನೊಂದ ಮಹಿಳೆ ವಾಡುಳ ಕೋಳಿಪೆಟ್ಟಿ ಹುಯಿಸ್ಕೊ ಬಂದಂಗೆ ಬರ್ತಾ ಇದ್ದಾಳೆ.
ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಳಗೊಂದು ತಾಳ ಕಟ್ಟಾನು. ನಮ್ಮ ನಾಟಕ ಮಾವ ಕೈಯಾಗೊಂದು ಒಂದು ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಳಗೊಂದು ತಾಳ ಕಟ್ಟಾನು. ನಮ್ಮ ಅತ್ತಿ ಮಗ ಕೈಯಾಗೊಂದು ಮಾಲ ಕಟ್ಟಾನು. ಉಶ್ ನಮ್ಮವ್ವ, ಸಾಕ್ ಸಾಕಾಗಿ ಹೋಗ್ಬಿಟ್ಟತ್ರಿ ಎಲ್ಲಾ ಕಡೆ ತಿರ್ಗಾಡಿ ತಿರ್ಗಾಡಿ. ಏನ್ ಮಾಡೋದ್ರಿ? ಯಾರ ನನ್ ರಾಶಿ ಹೇಳ್ತಾರ, ಭವಿಷ್ಯ ಹೇಳ್ತಾರ ಅಂತ ಕೇಳಿ ಕೇಳಿ ಸಾಕಾಗೈತಿ. ಇಲ್ಲಿ ಯಾರ ಸ್ವಾಮಿಗಳು ನಿಂತಾರ, ಮಾತಾಡ್ಸೇ ಬಿಡಣ.
1 2
ಅಯ್ಯೇ, ಇಲ್ಲಿ ಜಾಗ ಬರಬರಿ ಇಲ್ಲ, ಹೊರಡು ಹೊರಡು ಇಲ್ಲಿಂದ.
3 4
ಪರಿಸ್ಥಿತಿ ಸರಿ ಇಲ್ಲ, ಪಟ್ನಲ್ಲೇ ಲಾಕ್ ಮಾಡು.
5 6
ಕೆಳಗಿನಿಂದಲೇ ಕಾರ
7 8
ಬರ್ತಾ ಉಂಟು, ಬರ್ತಾ ಉಂಟು, ಬರ್ತಾ ಉಂಟು.
9 10.
ಪೂರ್ತಿ ಕೆಳಗಿಂದ ಜಾರಿ ಬಿತ್ತು.
ಏ, ನನ್ನ ಏಕಾಗ್ರತೆಯನ್ನು ಭಂಗ ಮಾಡಬೇಡ. ಇಲ್ಲಿಂದ ಹೊರಟು ಹೋಗು.
ಬಂಗ ಹಗ್ಗ ನಿನ್ನ ಭಂಗಿ ನೋಡಿದೆ ಅಂದ್ರ ಮಂಗ್ಯನ ಭಂಗಿ ಕಣ್ಣಂಗ್ ಕಾಣಕತ್ತೈತಿ. ಭಂಗಿ ಬೇರೆ ಅಂತ ನಿನಗ. ಕಣ್ಣು ಹಿಂಗ್ ಬಿಡು, ಕಣ್ಣು ಮುಚ್ಕೊಂಡ ಧ್ಯಾನ ಮಾಡ್ತಿಲ್ಲ, ನಿಂತಲ್ಲೇ ಅದು ನಿದ್ದೆ ಮಾಡತ್ತೇನು? ಕಣ್ಣು ಬಿಟ್ಟು ಧ್ಯಾನ ಮಾಡ್ಬೇಕು. ಯಾರು ನೀನು?
ಶಾಸ್ತ್ರ ಭಾಷೆಯಲ್ಲಿ ಜ್ಯೋತಿಷ್ಯಕಾರ, ಗ್ರಂಥ ಭಾಷೆಯಲ್ಲಿ ಶಕುನಕಾರ, ಆಡುವ ಭಾಷೆಯಲ್ಲಿ ಹಾದಿ ಮೇಲೆ ಬಿದ್ದವ ಅನ್ನುತ್ತಾರೆ.
ಈಗ ಹಾದಿಗೆ ಬಂದಿ ನೋಡು ನೀನು. ಆದ್ರೂ ಮಕ ನೋಡಿದ್ರ ಹಳ್ಳೆಣ್ಣೆ ಕುಡ್ದವ್ ನಂಗ ಐತಿ. ಆದ್ರೂ ಅಡ್ಡಿಲ್ಲ, ಮುಖ ನೋಡಿದ್ರ ಭಯಂಕರ ಕಳೆ ಐತಿ. ನಿನ್ನ ನೋಡಿದ ಕುಳೆ, ನಿನ್ನ ನೋಡಿದ ಕುಳೆ, ನಿನ್ನ ಕೈ ಹಿಡ್ಕೋಬೇಕು, ಕಾಲ್ ಹಿಡ್ಕೋಬೇಕು ಅನ್ಸತೈತಿ.
Don't touch.
ಹಿಂಗ್ಯಾಕ್ ಮಾಡತಿ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ನೋಡಿದ ಪ್ರಾಣದಂತೆ. ಹಿಂಗ್ಯಾಕ್ ಮಾಡತಿ?
ಅಯ್ಯೋ ಶ್ಯಾ. ಬಾಲೆ, ನಿನ್ನ ಅಪವಿತ್ರವಾದ ಕೈಗಳಿಂದ ನನ್ನ ಪಾದವನ್ನು ಮುಟ್ಟಬೇಡ.
ಅಪವಿತ್ರ ಕೈಯ? ಅಲ್ಲ, ನಾನು ಮುಟ್ಟಬೇಕಂತಾನೆ ಎಷ್ಟೋ ಮಂದಿ ಕಾಯಕತ್ತಾರ, ಅಂತದ್ರಾಗ ನಾನು ಹೊಲಸ್ ಕೈಗಳ.
ಹೌದು, ತಿನ್ನುವುದು, ಕುಡಿಯುವುದು, ತಿಕ್ಕಿ ತೊಳೆಯುವುದು ಅವುಗಳಿಂದಲೇ ಅಲ್ಲವೇ?
ಅಂದ್ರೆ ತಾವು ಆ ಕಾರ್ಯಕ್ಕೆ ಕೈಗಳನ್ನೇ ಬಳಸುವುದಿಲ್ಲವೇ? ಬಾಳ ಮಾಡಿ ನಿಮ್ಮ ದ್ವಾರ ಶಾಶ್ವತವಾಗಿ ಮುಚ್ಚಿಕೊಂಡಿರಬಹುದು.
ಬಾಲೆ, ದ್ವಾರವು ಮುಚ್ಚಿರುವುದು ನಮ್ಮ ಶ್ರೀ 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 ರವಿಜೋಗಿ ಸ್ವಾಮಿಯವರದ್ದು.
ಅವ ಯಾರು?
ಅಪನಾಥ ಒಣಕುಯಿಠ ಬಿಟ್ಟರೆ ಒಂದು ಗುಂಟೆ ಜಾಗ ಸುಡುವುದು. ನೋಡು, ನಾವು ಬೆರಳುಗಳನ್ನು ಮಾತ್ರ ಬಳಸುತ್ತೇವೆ, ಮಿಕ್ಕ ಉಳಿದದ್ದೆಲ್ಲ ಮಂತ್ರದಿಂದಲೇ ಸ್ವಚ್ಛಗೊಳಿಸುವುದು.
ಛೀ ಯಪ್ಪ, ನೀ ಬೆರಳರ ಉಪಯೋಗ ಮಾಡು, ಇಲ್ಲ ಕಲ್ಲರ ತಗೋ, ಇಲ್ಲ ಪೇಪರರ ಯೂಸ್ ಮಾಡು, ಯಾರಿಗ್ ಬೇಕಾಗೈತಿ? ಹೋಗ್ಲಿ, ನನ್ನ ಭವಿಷ್ಯ ಹೇಳ್ತೀರೇನು?
ಹೇಳುತ್ತೇನೆ. ನಿನ್ನ ಹಣೆಬರವನ್ನ ಓದಿ ಹೇಳಲಿ, ಹಸ್ತರೇಖೆಯನ್ನ ನೋಡಿ ಹೇಳಲಿ, ಅಥವಾ ನಡುಮಧ್ಯದಲ್ಲಿ ಕಡ್ಡಿ ಹಾಕಿ ಹೇಳಲಿ?
ಅಲ್ಲ, ಈ ಹಸ್ತರೇಖೆ ಓಕೆ, ಭವಿಷ್ಯ ಓಕೆ, ಈ ನಡಬರ್ಕ ಕಡ್ಡಿ ಇಡುದಂದ್ರೆ ಏನು?
ಅಪಾರ್ಥ ತಿಳ್ಕೊಳ್ಬೇಡ. ಯಾಕೆ? ತಾಳೆಗರಿಗಳ ಮೇಲೆ ಬರೆದಿರುವಂತಹ ನಿನ್ನ ಭವಿಷ್ಯವನ್ನ ನಿನ್ನ ಕೈಯಾರ ಕಡ್ಡಿ ಹಾಕಿ ತೋರಿಸಬೇಕು.
ಹಾ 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 ಹಂಗ.
ದೈವಾಂಶ ಸಂಭೂತರಾದ ನಾವು ಅದನ್ನ ಅರ್ಥೈಸಿಕೊಂಡು ನಿಮಗೆ ಹೇಳುತ್ತೇವೆ.
ಹಾ ಹಾ, ಈ ಕಡೆಯಿಂದ ನೋಡ್ರಿ, ಸಿಎಂ ನಿತ್ಯಾನಂದನ.
ಅಂದ ಹಾಗೆ
ಬಾಳ ಹಾರಸಬೇಡ.
ಈ ಕಡೆಯಿಂದ
ಅವ್ರ ಅಣ್ಣ ರೇವಣ್ಣ.
ಹಾ, ಅಂದ ಹಾಗೆ
ನನ್ನ ಹೆಸರು ಕೇಳ್ರಿ. ನನ್ನ ಹೆಸರು ರಾಶಿ.
ಹೈಸ್ಕೂಲಿನ ರಾಶಿ ಎಲ್ಲ ಕಡೆಯೂ ಹರಿದು ಬೀಳುವಷ್ಟೇ ರಾಶಿ ಬಿದ್ದಿರುವಾಗ ಇನ್ನು
ಹಾ ಹಾ ಯಪ್ಪ, ಒಳಗಿನ ರಾಶಿ ಬೇಡ.
ಓಯ್ ಹಾ
ಯಾಕೆ ಹೇಳು? ನನ್ನ ಜಾತಕದಾಗ ಎಲ್ಲ ಬರ್ದೈತಿ, ನಾನ ಓಡೋಗ್ ತಗೊಂಬರ್ತೀನಿ, ನಾಳೆ ಅದನ್ನ ನೋಡಿ ಹೇಳುವತ್ರಿ ಅಂತ.
ಅಳಿದು ಸುರಿದು ಭಾಗಾಕಾರ ಗುಣಾಕಾರ ಮಾಡಿ ಹೇಳಬೇಕಾಗಿರುವುದರಿಂದ ನಾಳೆ ಇದೇ ಸಮಯಕ್ಕೆ ಇದೇ ಜಾಗದಲ್ಲಿ ಬಂದು ಸಂಧಿಸಬೇಕು.
ಹಾ ನೋಡ್ರಿ, ನನಗ್ ರಾಶಿ ಕೇಳೋದು ಭವಿಷ್ಯ ಕೇಳೋದಂದ್ರೆ ಬಹಳ ಇಷ್ಟ. ಆದ್ರೆ ನಾನ್ ನಾಳೆ ಬರ್ಲೋ ಏನ್ ನಾಡಿದ್ ಬರ್ಲೋ?
ನೋಡು, ನಾಳೆ ಬಂದರೆ ಹಂಡಿಗೆ ನೀರು ತುಂಬೋದಿದೆ, ನಾಡಿದ್ದು ಬಂದರೆ ಹಿಂಡ್ಲೆಕಾಯಿ ಮೀಚೋದಿದೆ.
ಹಂಡೆ ನೀರು
ಅದಕ್ಕೆ ಹಂಡಿ ನೀರು ತುಂಬೋದಾದ್ರೂ ಅಡ್ಡಿಲ್ಲ, ನಾಳೆನೇ ಬಾ.
ನಾಳೆ.
ಹಾ,
ಹೇ, ಆದ್ರೂ ಏನನ್ರಿ, ಕೊನೆಗೆ ನಿಮ್ದು ನಾ ಮುಟ್ಲೇ ಇಲ್ಲ
ಏನು
ಪಾದ.
ಪಾದವೊಂದನ್ನೇ ಮುಟ್ಟಿದರೆ ಏನು ಫಲ? ಉಳಿದ ಅಂಗಾಂಗಗಳಿಗೆ ಸಿಟ್ಟು ಬಂದು ಸಿಡಿದಾಡಿ ಬಿಡ್ತದೆ.
ಮತ್ತ ನೈಸ್.
ಅದಕ್ಕೆ ಮುಂದೆ ನೋಡೋಣ.
ಮುಂದೆ ನೋಡೋದು ಹಿಂದೆ ನೋಡೋದು ಏನಿಲ್ಲ, ಒಮ್ಮೆ ನೋಡ್ಬೇಕಂತ ಡಿಸೈಡ್ ಆದ್ಮೇಲೆ ನೋಡೋದ. ನೋಡ್ರಿ, ಒಟ್ಟು ನಿಮ್ಗೆ ಇಲ್ಲೇ ಕುಣ್ ಇವ ಇಟ್ಟಕ ಬೇರೆ ಬಿಡತ್ತಿರ್ ನೀವು ಹೆಂಗ
ಇಲ್ಲಪ್ಪ, ನನ್ ಡ್ರೈ ಸ್ಕಿನ್.
ಹಂಗ ಆದ್ರೂ ಅಡ್ಡಿ ಇಲ್ರಿ. ಸ್ಟ್ರೇಟ್ನೆಸ್ ಭಾಳ ಚಂದ ಮಾಡ್ಸಿರಿ ರೀ.
ಅಂತ
ಇದು ನೋಡ್ರಿ, ಇಲ್ಲೇ ಇಲ್ಲೇ ಕುಣಿದ್ ಇಲ್ಲೇ ಸಮಾಧಾನ ಮಾಡ್ಕೊಂಡ್ಬಿಡ್ಬೇಕು. ಯಾಕೆ ಹೇಳ, ನನ್ ಸಂಬಂಧದಲ್ಲಿ ಕಾಲ್ ಸೆಂಟರ್ ಹುಡುಗರು.
ಆಗಬಹುದು.
ಹಾ, ಹಂಗೆ ಆಗ್ಲಿ.
ಹಾ.
ಎನಗಿದ್ದ ಕುಣಿತಾಳಯ ಬಸಕತೈ ಮಾವ ಅಂದ ಬರ್ತ ತಾಳವೈ ಗಾಡಿ ಹೊಟ್ಟಂಗ ರೈ ರೈ ಸೊಯ್ ಸೊಯ್ ಹೊಟ್ಟಂಗ ರೈ ರೈ ಸೊಯ್ ಸೊಯ್ ಹೊಟ್ಟಂಗ ರೈ ರೈ. ಎನಗಿದ್ದ ಕುಣಿತಾಳಯ ಬಸಕತೈ ಮಾವ ಅಂದ ಬರ್ತ ತಾಳವೈ ಮೈ ಯಾಕ ಇಲ್ಲ ಗಾಡಿ ಹೊಟ್ಟಂಗ ರೈ ರೈ ಸೊಯ್ ಸೊಯ್ ಹೊಟ್ಟಂಗ ರೈ ರೈ ಸೊಯ್ ಸೊಯ್ ಹೊಟ್ಟಂಗ ರೈ ರೈ. ಹೊಡಿಬೇಕ ಚಾನ್ಸ ಹಗರತಿ ವಯಸ್ಸ ಬಿಟ್ಟಂಗ ರೈಸ ಹುಡುಗಿ ಬಿಟ್ಟಂಗ ರೈಸ ಸೊಟ್ಟ ಎತ್ತಿ ಕೊಡಸ ಬಾದಾಮಿ ಪೀಸ ನಿನ್ನ ಮ್ಯಾಲ ಮನಸ ದಿನ ಕಾಣ್ತೇನೆ ಕನಸ ವಯಸ್ಸು ಇದ್ದಾಗ ಮಾಡ್ತಾನೆ ಸರಸ. ಎನಗಿದ್ದ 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 ಕುಣಿತಾಳಯ ಬಸಕತೈ ಮಾವ ಅಂದ ಬಸ ತಾಳವೈ ಮೈ ಯಾಕ ಇಲ್ಲ ಗಾಡಿ ಹೊಟ್ಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ.
ಏ ನಿತ್ಯಾನಂದ, ನಿತ್ಯಾನಂದ ನಿಲ್ಲಿಲ್ಲ.
ಯಾರೇ? ಓಯ್,
ಕೈ ಹಿಡಿ ಅನ್ಕೊಳ್ಳ ಏನಂದಿ, ಮುಂದೆ ಫ್ಯಾಮಿಲಿ ಕೂತೈತೆ ಅಂದೆ.
ಯಾರು ಹೇಳಿದ್ರು?
ನೀನೇ ಹೇಳ್ದಲ್ಲ, ಹಿಂಗ್ ಕೈ ಮಾಡ್ದಲ್ ನೀ.
ನಾ ಫ್ಯಾಮಿಲಿ ಕೇರ್ ಮಾಡುದಿಲ್ಲ.
ಹಾ, ಆತ ಇವತ್ ಮನೆಗ್ ಸೇರ್ಸ್ಬೇಡ್ರಿ ಇವ್ರನ್ನ.
ನಮ್ಮ ಮನೆಯವ್ರ ದೇವ್ರು.
ಹಾ, ನೈಸ್ ನೈಸ್ ಮಾಡ್ತಿದಾರೆ, ನೈಸ್ ಮಾಡ್ತಿದಾರೆ.